ಗೋವಿಂದಯ್ಯನವರೇ, ನಮ್ಮೆಲ್ಲರ ಮಾರ್ಗ ವಕೀಲರಾದಂಥ ಸನ್ಮಾನ್ಯ ವಿಜಯ್ ಕುಮಾರ್ ಸರ್ ಅವರೇ, ಬಿ ನಂಜಪ್ಪನವರೇ, ಪಾಪೇಗೌಡ್ರೆ, ಇಲ್ಲಿ ಆಗಮಿಸಿರತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ ಮತ್ತೆ ಪೋಷಕರೇ ಮತ್ತು ವಿದ್ಯಾರ್ಥಿ ಮಿತ್ರರೇ, ಇದೊಂದು ವಿಶೇಷವಾಗಿ ಆಯೋಜನೆ ಮಾಡಿರತಕ್ಕಂಥ ಏನು ಈ ಜ್ಞಾನಾಂಕುರ ಅಕ್ಷರಾಭ್ಯಾಸ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಮುನ್ನ ಈ ಸಂಸ್ಥೆಯನ್ನು ಕಟ್ಟಿದ ಪೂಜ್ಯರಾದಂತಹ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನು ಸ್ಮರಣೆ ಮಾಡ್ತಾ, ಅವರ ನಂತರ ಪೀಠಾಧ್ಯಕ್ಷರಾಗಿ ಈ ಕಾರ್ಯವನ್ನು ಮುನ್ನಡೆಸ್ತಾ ಇರತಕ್ಕಂತಹ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೀತಾ ಬರ್ತಾ ಇದೆ. ಈಗಾಗಲೇ ಕಳೆದ ವಾರ ಹೇಮಗಿರಿನಲ್ಲಿ ಪ್ರಾರಂಭ ಆಯಿತು. ಇದು ನಿರಂತರವಾಗಿ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಗಳಲ್ಲಿ ನಡ್ಕೊಂಡು ಹದಿನೆಂಟನೇ ತಾರೀಕು ಧಾರವಾಡದಲ್ಲಿ ಮುಕ್ತಾಯಗೊಳ್ಳತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಮಕ್ಕಳನ್ನ ಸಾಂಸ್ಕೃತಿಕವಾಗಿ ಜ್ಞಾನದ ಕಡೆಗೆ ಕರ್ಕೊಂಬರತಕ್ಕಂಥದ್ದು. ಯಾಕೆಂದ್ರೆ ಇವತ್ತು ನಮ್ಮ ಪರಂಪರೆ ಮತ್ತು ಸಂಸ್ಕೃತಿ ಅಕ್ಷರಸ್ಥರನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ ಹೊರತು ವಿದ್ಯಾವಂತರ ಸೃಷ್ಟಿ ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಮಕ್ಕಳನ್ನ ಸಾಂಸ್ಕೃತಿಕ ತಳಹದಿಯ ಮೇಲೆ ಕಟ್ಟಬೇಕು ಅಂತೇಳಿ ಒಂದು ಪರಂಪರೆ ಇದು. ಮಕ್ಕಳನ್ನ ಅಕ್ಷರಾಭ್ಯಾಸ ಮಾಡತಕ್ಕಂಥ ಪರಂಪರೆ ಗುರುಕುಲ ಪದ್ಧತಿಗಳಲ್ಲಿ ಇತ್ತು. ಗುರುಕುಲ ಪದ್ಧತಿಗಳು ಹೋದ್ಮೇಲೆ ಇವೆಲ್ಲವೂ ಹಿನ್ನಡೆಗೆ ಸರಿದಿತ್ತು. ಅಂಥದ್ದನ್ನು ಮತ್ತೆ ಪುನರುತ್ಥಾನ ಮಾಡತಕ್ಕಂತಹ ಒಂದು ಕೆಲಸವನ್ನ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆ ಆರಂಭ ಮಾಡಿದೆ. ಇದು ನಿರಂತರವಾಗಿ ಈಗ ಇತರರ ಮೇಲೂ ಕೂಡ ಪ್ರಭಾವ ಬೀರ್ತಾ ಇದೆ. ಯಾಕೆಂದ್ರೆ ನಾನು ಗಮನಿಸಿದೆ, ಇವತ್ತು ಎಲ್ಲೋ ಈ ಕ ನಮ್ಮ ಕ್ಯಾತ್ನಳ್ಳಿ ಗೇಟಲ್ಲಿ ಒಂದು ಸ್ಕೂಲ್ ಇದೆ, ಅಲ್ಲೂ ಇವತ್ತು ಈ ಕಾರ್ಯಕ್ರಮ ನಾವು ಸಾಂಸ್ಕೃತಿಕ ತಳಹದಿಯ ಮೇಲೆ ಕಟ್ಟದೆ ಹೋದ್ರೆ ಬಹುಶಃ ಅದರ ದುಷ್ಪರಿಣಾಮ ಈಗಾಗಲೇ ಪೋಷಕರನ್ನು, ಯಾಕೆಂದ್ರೆ ನಮ್ಮ ದೇಶದಲ್ಲಿ ನಾವು ಹೇಳ್ತಾ ಇರ್ತೀವಿ, ನಾನು ಹಿಂದೆ ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ವೃದ್ಧಾಶ್ರಮ ಪರಂಪರೆಗಳು ಈ ದೇಶದಲ್ಲಿ ಇರಲಿಲ್ಲ. ಇವತ್ತು ವೃದ್ಧಾಶ್ರಮ ಪರಂಪರೆಗಳು ಮುಂದಿನ ದಿನಗಳ ದಿನಗಳಲ್ಲಿ ಮಕ್ಕಳಿಂದ ದೂರವಾಗಿ ವೃದ್ಧಾಶ್ರಮಗಳನ್ನ ಸೇರ್ಬೇಕಾದಂಥ ಪರಿಸ್ಥಿತಿ ಬರ್ತದೆ. ಯಾಕೆಂದ್ರೆ ಮಕ್ಕಳನ್ನ ನಾವು ಸಾಂಸ್ಕೃತಿಕ ತಳಹದಿಯ ಮೇಲೆ ಕಟ್ಟದೆ ಹೋದ್ರೆ, ಹಾಗೇನೆ ವಿಚ್ಛೇದನ ಪದ್ಧತಿಗಳು ಕೂಡ ನಮ್ಮಲ್ಲಿ ಇರಲಿಲ್ಲ. ಇವತ್ತು ವಿಚ್ಛೇದನ ಪದ್ಧತಿ ಒಂದು ಸಾಂಸ್ಕೃತಿಕ ತಳಹದಿಯ ಮೇಲೆ ಶೈಕ್ಷಣಿಕವಾಗಿ ಕಟ್ಟತಕ್ಕಂಥ ಕೆಲಸವನ್ನು ಆರಂಭ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಬಹುಶಃ ಮುನ್ನುಡಿಯನ್ನ ಬರೆದಂತಹ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡರನ್ನ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದಿಸಿ, ಇಲ್ಲಿ ಆಗಮಿಸಿರತಕ್ಕಂಥ ಎಲ್ಲ ಗಣ್ಯ.
ಅಭ್ಯಾಸ ಮಾಡಿಸುವಂಥ ಪ್ರಥಮ ಶಾಸ್ತ್ರ ಏನು ಮಾಡಿಸಿದ್ರಿ, ಇದು ನಿಮ್ಮ ಜೀವನದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂಥ ಕಾರ್ಯಕ್ರಮ ಅಂದರೆ ತಪ್ಪಾಗಲಾರದು. ನಿಮ್ಮ ಮಕ್ಕಳಲ್ಲಿ ಅಕ್ಷರ ಕಾರ್ಯಕ್ರಮದಲ್ಲಿ ನಮ್ಮ ಹರಿಚರಣ್ ತಿಲಕ್ ಅವರು ಚೆನ್ನಾಗಿ ಮಾಡಿದರು. ಮತ್ತು ನಮ್ಮ ದೇವರಾಜೇಗೌಡರು ಕೂಡ ಸ್ಥಳೀಯರು ಉತ್ತಮವಾದ ಮಾರ್ಗದರ್ಶನಗಳನ್ನು ನೀಡಿದರು.
ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಪ್ಪ ಅಂದರೆ, ನಿಮ್ಮ ಮಕ್ಕಳನ್ನ ಅಕ್ಷರಾಭ್ಯಾಸ ಮಾಡಿಸಿದರೆ ವಿದ್ಯಾಭ್ಯಾಸವನ್ನು ಕೂಡ ಪೂರ್ಣಗೊಳಿಸ್ತೀರಿ. ಅಕ್ಷರಾಭ್ಯಾಸ ಮಾಡಿಸೋದು ಅಥವಾ ವಿದ್ಯಾಭ್ಯಾಸವನ್ನು ಕಲಿಸೋದು, ಅಂಕಪಟ್ಟಿಯನ್ನು ತಗೊಂಡು ಪದವಿ ತಗೊಳ್ಳೋದು ಅಷ್ಟೇ ವಿದ್ಯಾಭ್ಯಾಸ ಅಲ್ಲ. ತಂದೆ ತಾಯಿಗಳಾದ ನೀವು, ಪೋಷಕರಾದ ನೀವು ಮಕ್ಕಳಿಗೆ ಒಳ್ಳೆಯ ಗುಣಗಳನ್ನು ಮತ್ತು ಹಿರಿಯರಿಗೆ ಗೌರವ ಕೊಡೋದನ್ನು, ಪೂಜ್ಯರಿಗೆ ನಮಸ್ಕರಿಸೋದನ್ನು, ಮತ್ತು ಸಮಾಜದಲ್ಲಿ ಇತರರಿಗೆ ಅಸಹಾಯಕರಿಗೆ ಸಹಾಯ ಮಾಡೋದನ್ನು ಮೊದಲು ಕಲಿಸ್ಬೇಕು. ಇಂಥ ಗುಣಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸಿದ್ರೆ ನಿಮಗೆ ನಿಮ್ಮ ಮನೆಗೆ ಒಳ್ಳೆಯ ಹೆಸರು ಬರ್ತದೆ. ಸಣ್ಣ ಒಂದು ಉಪಕಥೆಯನ್ನು ಹೇಳ್ತಾ ನಿಮಗೆ ಈ ದಿನದ ಮಹತ್ವವನ್ನು ತಿಳಿಸ್ತೀನಿ. ಅಪ್ಪ ಅಮ್ಮ ಸಂತೆಗೆ ಹೋಗಿದ್ರಂತೆ. ಸಂತೆಗೆ ಹೋಗ್ಬೇಕಾದ್ರೆ ತಮ್ಮ ಮಗನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಸಂತೆ ಎಲ್ಲ ಸುತ್ತಾಡ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಅಜ್ಜಿ ತಲೆ ಮೇಲೆ ಮಾವಿನಹಣ್ಣನ್ನ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಮಗು ಒಂದು ಮಾವಿನಹಣ್ಣನ್ನ ಕೈಲಿ ಎತ್ಕೋತಂತೆ. ಆ ಮಗು ಮಾವಿನಹಣ್ಣು ಕೈಲಿ ಎತ್ಕೊಂಡು ಮನೆಗೆ ಹೋದ್ಮೇಲೆ ಅಪ್ಪ ಅಮ್ಮ ನೋಡ್ತಾರೆ, ಮಗು ಕೈಲಿ ಮಾವಿನಹಣ್ಣಿದೆ. ಮಾವಿನಹಣ್ಣಿದ್ದಾಗ ನೋಡಿ ಖುಷಿಗೊಂಡು, ಎರಡು ಕೈ ಇತ್ತಲ್ಲ, ಎರಡು ಕೈಲಿ ಯಾಕೆ ಮಾವಿನ ಎತ್ಕೊಳ್ಳ, ಒಂದೇ ಒಂದು ಕೈಲಿ ಕೈಯಲ್ಲಿ ಮಾವಿನ ಎತ್ಕೊಂಡಿದ್ಯಾ, ಎರಡು ಕೈಲಿ ಎತ್ಕೊಂಡಿದ್ರೆ ತುಂಬ ಅನುಕೂಲ ಆಯ್ತಿತ್ತಲ್ಲ ಅಂತ ಮಗುನ ಪ್ರೋತ್ಸಾಹ ಮಾಡ್ತಾರೆ. ಅಂದ್ರೆ ಆ ಮಗುನ ಕಳ್ಳತನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಜೀವನದಲ್ಲಿ ಆ ಮಗ ವಿದ್ಯಾಭ್ಯಾಸ ಕಡೆ ಗಮನ ಕೊಡದರೆ ಮುಂದೆ ದರೋಡೆಕೋರನಾಗಿ ಕಳ್ಳತನ ಮಾಡೋದನ್ನ, ಸುಲಿಗೆ ಮಾಡೋದನ್ನೇ ಅಭ್ಯಾಸ ಮಾಡ್ಕೊತಾನೆ. ಕೊನೆಗೊಂದಿನ ಆತ ಹೀನವಾದ ಕೃತ್ಯವನ್ನು ಮಾಡಿ ನ್ಯಾಯಾಲಯದಲ್ಲಿ ಶಿಕ್ಷೆಗೊಳಪಟ್ಟಾಗ ಅವನಿಗೆ ನೇಣಾಕ್ಬೇಕು, ನಿನ್ನ ಕೊನೆ ಆಸೆ ಏನಪ್ಪ ಅಂತ ಕೇಳಿದಾಗ ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಕೇಳ್ಕೊತಾನೆ ಮಗ. ಅಪ್ಪ ಅಮ್ಮನ ಕೇಳ್ ನೋಡ್ಬೇಕು ಅಂತ ಕೇಳ್ಕೊಂಡಾಗ ಜೈಲರವರು ಪೊಲೀಸರು ಅನ್ಕಂತಾರೆ, ಮೋಸ್ಟ್ಲಿ ಅವ್ರ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ಬೇಕು ಅಂತ ಅನ್ಸ್ಕೊಂಡಿರ್ಬೇಕು, ಕರ್ಸ್ರಪ್ಪ ಅಪ್ಪ ಅಮ್ಮನ್ನ ಅಂತ ಕರೆಸಿ ಆ ಮುಂದೆ ಬಿಡ್ತಾರೆ. ಆಗ ಹುಡುಗ ಏನ್ ನೇಣಿಗೆ ಶರಣಾಗಬೇಕು ಹುಡುಗ ಅಪ್ಪ ಅಮ್ಮನ ಕೆನ್ನೆ ಹೊಡಿತಾನೆ. ನೀವು ನಾನು ಚಿಕ್ಕ ಹುಡುಗ ಆಗಿದ್ದಾಗ ಮಾವಿನ ಎತ್ಕೊಂಡಾಗ ನನ್ನನ್ನು ಪ್ರೋತ್ಸಾಹ ಮಾಡಿ ಕಳ್ಳನಾಗೋದಕ್ಕೆ ದರೋಡೆಕೋರನಾಗಕ್ಕೆ ನೀವು ನನ್ನ ಪ್ರೋತ್ಸಾಹ ಮಾಡಿದ್ರಿ. ಅವತ್ತು ನನಗೇನಾದ್ರು ಕೆನ್ನೆ ಹೊಡೆದು ಇದು ತಪ್ಪು, ಇಂಥ ಕೆಲಸ ಎಲ್ಲ ಮಾಡಬಾರ್ದು, ಇದು ಬೇರೆಯವ್ರಿಗೆ ಅನ್ಯಾಯ ಮಾಡೋದು ಅಥವಾ ಬೇರೆಯವ್ರಿಗೆ ನಷ್ಟ ಉಂಟು ಮಾಡೋದು ಅಂತ ನನಗೆ ತಿಳಿವಳಿಕೆ ಹೇಳಿದ್ರೆ ನಾನು ಇವತ್ತು ದರೋಡೆಕೋರನ ಆಗ್ತಿರಲಿಲ್ಲ ಅಥವಾ ಶಿಕ್ಷೆ ಒಳಪಡ್ತಿರಲಿಲ್ಲ. ಆದ್ರಿಂದ ನೀವು ನಾನು ದರೋಡೆಕೋರನ ಕಾರಣ ಆದ್ರಿ ಅಂತ ಆ ಮಗು ಅಪ್ಪ ಅಮ್ಮನ ದೂಷಿಸ್ತಾರೆ. ಆದ್ರಿಂದ ತಂದೆ ತಾಯಿಗಳು ತಾವು ಸ್ವಲ್ಪ ಜವಾಬ್ದಾರಿ ಆಗಬೇಕು. ಸ್ಕೂಲಿಗೆ ಕಳಿಸ್ತೀವಿ ಅಷ್ಟೇ ನಮ್ಮ ಜವಾಬ್ದಾರಿ ಅಂತ ನಾವು ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ವಹಿಸೋದಲ್ಲ. ಸ್ಕೂಲಿಗೆ ಕಳಿಸ್ಬೇಕು, ಜೊತೆಗೆ ಮಕ್ ಮನೆಯಲ್ಲಿ ವಾ ಕಲಿಯುವಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಮಕ್ಕಳಿಗೆ ಕಲಿಯುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಮಕ್ಕಳು ಅವರಷ್ಟಕ್ಕೆ ಅವರೇ ಕಲ್ತ್ಕೊಂಡು ಹೋಗ್ತಾರೆ. ನಾವು ನೋಡ್ತೀವಿ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಒತ್ತಾಯ ಮಾಡಿ ಸ್ಕೂಲಿಗೆ ಕಳಿಸ್ತಾರೆ, ಅದು ಬೇಡ. ಮಕ್ಕಳನ್ನ ಪ್ರೀತಿಯಿಂದ ಶಾಲೆಗೆ ಕಳಿಸಿ ಮಗುವಿಗೆ ಸ್ಕೂಲ್ ಬಗ್ಗೆ ಮತ್ತು ಗುರುಗಳ ಬಗ್ಗೆ ಒಳ್ಳೆಯ ಒಂದು ಮನೋಭಾವನೆ ಇರಲಿ. ಆಗ ಮಕ್ಕಳು ಆಡ್ತಾ ನಲಿತಾ ಕುಣಿತಾ ಕಲಿತಾರೆ. ಆಗ ಆ ಮಕ್ಕಳು ಕಲಿತ್ರೆ ನಿಮಗೂ ಕೂಡ ಮತ್ತೆ ನಿಮ್ಮೂರಿನ ಹೆಸರನ್ನು ಕೂಡ ಮುಂದಕ್ಕೆ ತರ್ತಾರೆ, ಅಥವಾ ಅವ್ರು ಕಲಿತ ಸಂಸ್ಥೆಗೂ ಕೂಡ ಉತ್ತಮವಾದ ಹೆಸರು ತರ್ತಾರೆ. ಆದ್ರಿಂದ ಇವತ್ತೇನು ಅಕ್ಷರಾಭ್ಯಾಸ ಮಾಡಿಸಿದ್ರಿ ನಮ್ಮ ಜೆ ಎನ್ ರಾಮಕೃಷ್ಣ ಗುರುಗಳು ಅವರ ಸಮ್ಮುಖದಲ್ಲಿ ಅಭ್ಯಾಸ ಮಾಡಿಸಿರೋದು ನಿಜವಾಗ್ಲೂ ನಿಮ್ಮ ಮಕ್ಕಳು ಪೂರ್ಣ ಪ್ರಮಾಣದ ವಿದ್ಯಾಭ್ಯಾಸವನ್ನ ಪೂರ್ಣ ಮಾಡ್ತಾರೆ ಮತ್ತು ಈ ಸಮಾಜಕ್ಕೆ ಉತ್ತಮವಾದ ಪ್ರಜೆಗಳಾಗ್ತಾರೆ. ಅದರಿಂದ ನೀವು ಒಂದೇ ಒಂದು ಕೆಲಸ ಮಾಡ್ಬೇಕೇನಪ್ಪ ಅಂದ್ರೆ, ಆ ಮಕ್ಕಳಿಗೆ ಕಲಿಯುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಕಲಿಯುವಂತ ವಾತಾವರಣ ಸೃಷ್ಟಿ ಮಾಡಿದ್ರೆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಕಲ್ತ್ಕೊಂಡಿರ್ತಾರೆ. ಅದರಿಂದ ಈ ಕಾರ್ಯಕ್ರಮದ ಪೂರ್ಣ ಪ್ರಯೋಜನ ನಿಮಗೆ ಸಿಗ್ಲಿ, ನಿಮ್ಮ ಮಕ್ಕಳಿಗೆ ಸಿಗ್ಲಿ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ನಾನು ನಿಮ್ಮೆಲ್ಲರೂ ಧನ್ಯವಾದ ಹೇಳ್ತಾ ನಾನು ಮುಗಿಸ್ತೀನಿ. ನಮಸ್ಕಾರ.
ಜ್ಞಾನ ನಿಮ್ಗೆ ಇದ್ಬಿಟ್ರೆ ಮಗುವಿನ ಸರ್ವತೋಮುಖ ಬೆಳವಣಿಗೆಯನ್ನ ನಾವು ಹೆಚ್ಚು ಗಳಿಸಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಎಲ್ಲ ಪೋಷಕರು ಕೂಡ ನಿಮ್ ನಿಮ್ ಮಕ್ಕಳ ಬಗ್ಗೆ ಕೇರ್ ಇಟ್ಕೊಳ್ಳಿ. ಬರೀ ಶಾಲೆ ಕಟ್ ಫೀಸ್ ಕಟ್ಟಿದ ತಕ್ಷಣ ನಮಗೆ ತೃಪ್ತಿ ಆಗೋದಿಲ್ಲ, ಇದು ಫಾಲೋ ಅಪ್ ಆಗ್ಬೇಕು. ಎಷ್ಟು ಕಲ್ತಿದ್ದಾನೆ, ಎಷ್ಟು ಬಿಟ್ಟಿದ್ದಾನೆ. ಒಂದ್ ವೇಳೆ ಆ ಮಗು ಒಂದು ವಾರ ಆದ್ರೂ ಏನು ಕಲಿಲ್ಲ ಅಂದ್ರೆ ತಕ್ಷಣ ನೀವು ಬಂದು ಆ ಮೇಡಮ್ ಕೇಳ್ಬೇಕು, ಬಹುಶಃ ಏನಾಗಿದೆ ಹೇಳಿ ಅಂತ ಹೇಳಿ. ಆವಾಗ ಅವರು ನಿಮ್ ಜೊತೆ ಕೈ ಜೋಡಿಸ್ತಾರೆ, ನೀವು ಕೂಡ ಮನೆಯಲ್ಲಿ ಅಭ್ಯಾಸಶೀಲರಾಗಬೇಕು ಅನ್ನೋ ಮಾತನ್ನು ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗ ಗೋವಿಂದ ಸಾಹೇಬ್ರಿಗೆ ಒಂದು ಕೃತಜ್ಞತೆನ ಹೇಳೇ. ಇವತ್ತು ರಜಾ ಇಲ್ಲ, ನೆನಪಿರ್ಲಿ. ನಾನು ಸುಮ್ಮನೆ ಅವ್ರಿಗೆ ಫೋನ್ ಮಾಡಿದಾಗ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಒಂದೊಂದು ಕಡೆಗೆ ಒಬ್ಬೊಬ್ಬ ಗೆಸ್ಟನ್ನು ಕರೆಸ್ತಾ ಇದ್ದೀನಿ. ಅವ್ರು ಕರ್ಸಿ ಇನ್ನೊಂದು ದಿವಸಕ್ಕೆ ಹನುಮಂತನ್ ಕರೆಸಿದ್ದೆ ನಾನು. ನಿಮ್ಗೆ ಗೊತ್ತಿರೋ ಕುರಿ ಕಾಯ್ತಿದ್ದ ಅವನನ್ನ ಪೋಷಕರ ಮುಂದೆ ಕರೆದು ಒಂದು ನಾಲ್ಕು ಮಾತಾಡಿಸ್ದೆ. ಯಾಕೆ ಈ ತರ ನಾನು ಕರೆಸ್ದೆ ಅಂತ ಹೇಳಿದ್ರೆ, ಅವನು ಯಾವ ಶಾಲೆಗೆ ಹೋಗ್ಲಿಲ್ಲ, ಹುಟ್ಟುವಾಗ್ಲೇ ಕುರಿ ಕಾಯಕ್ ಹೋದನು. ಕುರಿ ಕಾಯ್ತಾ ಕಾಯ್ತಾ ಹಾಡು ಹೇಳಕ್ ಶುರು ಮಾಡ್ದನು. ಹಾಡು ಹೇಳ್ತಾ ಹೇಳ್ತಾ ಯಾರು ಹೇಳಿದ್ರು, ಉದಯ್ ಟಿವಿಗೆ ಹೋಗೋ, ನಿನ್ಗೆ ಒಳ್ಳೆ ಅವಕಾಶ ಇದೆ ಅಂತಂದ್ರು. ಅಲ್ಲಿಗೋದ. ಇವತ್ತು ಅವನು ಈ ರಾಜ್ಯದ, ಈ ದೇಶದ ಒಬ್ಬ ದೊಡ್ಡ ಸೆಲೆಬ್ರಿಟಿ. ನೀವು ನೆನ್ಪಿಟ್ಕೋಬೇಕು. ಅಂದ್ರೆ ಯಾವ ಶಾಲೆಗೆ ಹೋಗ್ಲಿಲ್ಲ, ಅವರಪ್ಪ ವಿದ್ಯಾವಂತ ಅಲ್ಲ, ಯಾವ ಯೂನಿವರ್ಸಿಟಿಲಿ ಕಲೀಲಿಲ್ಲ. ಆದ್ರೆ ಇವತ್ತು ಅವನು ಸೇರ್ ಬರ್ತಾನೆ ಅಂತ ಹೇಳಿದ್ರೆ ಲಕ್ಷಾಂತರ ಜನ ಕಾಯ್ತಿರ್ತಾರೆ. ಹಾಗೆ ಗೋವಿಂದಯ್ಯನವರು ಕೂಡ ಇವತ್ತು ನಾನು ಗೋವಿಂದಯ್ಯನವರು ಜಡ್ಜ್ ಆಗ್ತೀವಿ ಅಂತ ಖಂಡಿತ ಕನಸಿಟ್ಟಿರ್ಲಿಲ್ಲ. ಅದು ನನಗೆ ಗೊತ್ತಿದೆ ಸಂಪೂರ್ಣ ಅವ್ರ ಬಗ್ಗೆ. ಆದ್ರಿಂದ ದಯವಿಟ್ಟು ತಮ್ಮೆಲ್ರಿಗೂ ನಾನು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೆ ಯಾವುದೇ ಸಂದರ್ಭಕ್ಕೂ ತಾವು ಮಕ್ಕಳುಗಳ ಮೇಲೆ ಒತ್ತಡಗಳನ್ನು ಹಾಕ್ತೇನೆ, ಮಕ್ಕಳುಗಳಿಗೆ ಯಾವ ಥರದ ಸವಲತ್ತುಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚಿಂತನೆಯನ್ನು ಮಾಡ್ತಾ ನಿಮ್ಮ ಬದುಕುಗಳನ್ನು ಹಸನುಗೊಳಿಸ್ಕೊಳ್ಳಿ. ಯಾಕೆಂದ್ರೆ ನಮ್ಮ ಕಾಲದಲ್ಲೆಲ್ಲ ಅರ್ಧ ಡಜನ್, ಆರು ಜನ ಗಂಡು ಮಕ್ಕಳು, ಆರು ಜನ ಹೆಣ್ಮಕ್ಳಿದ್ರು. ಅವಾಗ ನಮ್ಮ ಬಗ್ಗೆ ಕೇರೆ ಮಾಡ್ತಿರ್ಲಿಲ್ಲ ನಾವೇ.
ಎಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ.
ಹಾಲಿ ಸದಸ್ಯರು ಹಾಗೂ ಮಾಜಿ ಪುರಸಭಾ ಸದಸ್ಯರಾದ ಶ್ರೀಯುತ ಕೆ ಬಿ ಮಹೇಶ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು.